ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜಕೀಯ ಜೀವನದಲ್ಲಿ ಅಜಾತ ಶತ್ರು, ಬುದ್ಧಿವಂತ ರಾಜಕೀಯ ಪಟು ಎಂದು ಖ್ಯಾತಿ ಗಳಿಸಿದ್ದ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣರವರ ನಿಧನ ದೇಶ ಮತ್ತು ರಾಜ್ಯಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಡಿ.ಕೆ. ಶಿವಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷ ಆರ್. ಚೇತನ್ ರವರು ಹೇಳಿದರು. ಟಿ.ನರಸೀಪುರ ಪುರಸಭೆ ವ್ಯಾಪ್ತಿಯ ತಿರುಮಕೂಡಲಿನ ಚೌಡಯ್ಯ ವೃತ್ತದಲ್ಲಿ ಎಸ್.ಎಂ. ಕೃಷ್ಣರವರ ನಿಧನದ ಹಿನ್ನೆಲೆ ಆಯೋಜಿಸಲಾಗಿದ್ದ ಸಂತಾಪ ಸೂಚಕ ಸಭೆಯಲ್ಲಿ ಕೃಷ್ಣರ ನಿಧನಕ್ಕೆ ಮೌನಾಚರಣೆ ಮಾಡಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅವರು ಮಾತನಾಡಿದರು.
ಹಾಕಿ ಹಾಕಿ.
ಮಾಜಿ ವಿದೇಶಾಂಗ ಸಚಿವರಾದಂಥ ಎಸ್.ಎಂ. ಕೃಷ್ಣರವರು ನಿಧನರಾಗಿರೋದು ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ತುಂಬಲಾರದ ನಷ್ಟ ಆಗಿದೆ. ಹಾಗೂ ಅವರ ಕೊಡುಗೆ ಮುಂದಿನ ಪೀಳಿಗೆಯು ಕೂಡ ಸ್ಮರಣ ಮಾಡ್ಕೊಳ್ಳೋಂಥ ಒಂದು ಹಲವಾರು ಯೋಜನೆಗಳು, IT BT ಆಗಿರ್ಬೋದು, ಅವರ ಹಲವಾರು ಯೋಜನೆಗಳನ್ನು ಈ ರಾಜ್ಯಕ್ಕೆ ಕೊಡುಗೆಯಾಗಿ ನೀಡಿ ಇವತ್ತು ನಮ್ಮನ್ನೆಲ್ಲ ಅಗಲಿರೋದು ನಮಗೆಲ್ಲ ದುಃಖ ಆಗಿದೆ. ಹಾಗೂ ನಮ್ಮ ಸಮುದಾಯದ ಒಬ್ಬ ಹುಟ್ಟು ಹೋರಾಟಗಾರರು, ಧೀಮಂತ ನಾಯಕರಾದಂಥ ಎಸ್.ಎಂ. ಕೃಷ್ಣರವರು ಇವತ್ತು ನಮ್ಮನ್ನ ಅಗಲಿರೋದು ಸಮುದಾಯಕ್ಕೂ ರಾಜ್ಯಕ್ಕೂ ರಾಷ್ಟ್ರಕ್ಕೂ ತುಂಬಲಾರದ ನಷ್ಟ ಆಗಿದೆ ಅಂತ ಈ ದಿನ ನಾವು ತಿರುಮಕೂಡಲು ಗ್ರಾಮಸ್ಥರ ಪರವಾಗಿ ನಾವು ಶ್ರದ್ಧಾಂಜಲಿನ ಅವರಿಗೆ ಗೌರವಪೂರ್ವಕವಾಗಿ ಅರ್ಪಿಸ್ತಾ ಇದ್ದೀವಿ.
ನಷ್ಟ ನಮ್ಮ ರಾಜ್ಯ ಕಂಡಂಥ ವರ್ಣರಂಜಿತ ಉತ್ತಮ ವಾಗ್ಮಿಯ ಹಿರಿಯ ಮುತ್ಸದ್ದಿಗಳಾದ ಎಸ್.ಎಂ. ಕೃಷ್ಣ ಅವರು ದೈವಧನಾಗಿರ್ತಾರೆ. ಅವರ ಆತ್ಮಕ್ಕೆ, ಅವರ ಕುಟುಂಬಕ್ಕೆ, ಅವರ ಆತ್ಮ ಶಾಂತಿಗೆ, ಅವ್ರ ಕುಟುಂಬಕ್ಕೆ ಆ ಶಕ್ತಿಯನ್ನು ತಡ್ಕೋ ಶಕ್ತಿ ಕೊಡಲಿ. ಎಸ್.ಎಂ. ಕೃಷ್ಣ ಅವರು ರಾಜ್ಯದಲ್ಲಿ ಇಂತಹ ಒಬ್ಬ ನಾಯಕನ ಇಲ್ಲಿ ತನಕ ಕಂಡಿಲ್ಲ ಅಂತ ಅನ್ಕೊಳ್ತೀನಿ. ಯಾಕಂದರೆ ಅವರು ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ಈ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದರು, ಮಹಾರಾಷ್ಟ್ರಕ್ಕೆ ರಾಜ್ಯಪಾಲರಾಗಿದ್ದರು, ನಮ್ಮ ಕರ್ನಾಟಕದಲ್ಲಿ ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಒಳ್ಳೆಯ ಆಡಳಿತವನ್ನು ಕೊಟ್ಟರು. ಇವತ್ತು ಬೆಂಗಳೂರು ವಿಶ್ವವನ್ನು ನೆನೆಸ್ಕೊಳ್ಳುವಂಥ ಬೆಂಗಳೂರಿನ ಕಾರಣ IT BTಯನ್ನು ತಂದವರೇ ನಮ್ಮ ಹರಿಕಾರರಾದ ಎಸ್.ಎಂ. ಕೃಷ್ಣ ಅವರು. ಅವರು ಅದೊಂದೇ ಅಲ್ಲ, ಅವರ ಅವಧಿಯಲ್ಲಿ ಬಿಸಿ ಊಟವನ್ನು ತಂದರು, ಮಹಿಳೆಯರಿಗೆ ಸಬಲೀಕರಣ ಮಾಡೋಕ್ಕೋಸ್ಕರ SFP ಯೋಜನೆ ತಂದರು.
ಬಡವರಿಗೆ ಆರೋಗ್ಯದಲ್ಲಿ ಒಳ್ಳೆಯದಾಗಲಿ ಅಂತ ಯಶಸ್ವಿನಿ ಯೋಜನೆ ತಂದರು. ಇಂಥ ಧೀಮಂತ ನಾಯಕ ಮಾಡಿದಂಥ ಒಂದು ಕಾರ್ಯಕ್ರಮಗಳು ಎಲ್ಲರಿಗೂ ಅನುಕೂಲ ಆಗಿದೆ. ಆಮೇಲೆ ಇವರು ಅಜಾತ ಶತ್ರು, ಯಾರನ್ನೂ ವಿರೋಧ ಕಟ್ಕೊಂಡಿರಲಿಲ್ಲ, ಅದು ಮುಖ್ಯ. ಯಾಕಂದರೆ ಒಂದು ದಿನ ಅವರು ಯಾರ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ. ಮತ್ತು ಇವರು ಕರ್ನಾಟಕದಲ್ಲಿ ಪಾಂಚಜನ್ಯವನ್ನು ಮುಳುಗಿಸಿದವರು. ಪಾಂಚಜನ್ಯವನ್ನು ಮುಳುಗಿಸಿ ಕರ್ನಾಟಕದ ಕಾಂಗ್ರೆಸ್ ತಂದಂಥ ಧೀಮಂತ ನಾಯಕ. ಇಂಥ ವ್ಯಕ್ತಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇದು ತುಂಬ ನಷ್ಟ. ಅವ್ರ ಕುಟುಂಬಕ್ಕೆ ಭಗವಂತ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಟ್ಟು ಒಳ್ಳೇದು ಮಾಡಲಿ.